ಅತಿ ಬೇಡ, ಮಿತಿ ಇರಲಿ. ಮಕ್ಕಳಿಗೆ ಸ್ವಲ್ಪ ಸ್ವೇಚ್ಛೆ ಕೊಡಿ. ಮಕ್ಕಳನ್ನು ಪ್ರತಿ ಕ್ಷಣವೂ ಕಾವಲು ಕಾಯುತ್ತಾ ಅವರು ಮಾಡುವ ಪ್ರತಿಯೊಂದು ತಪ್ಪನ್ನು ಅವರನ್ನು ಬೈದು ಅವಮಾನಿಸುತ್ತಿದ್ದೀರಾ? ನೀವು ಹಾಗೆ ಮಾಡಿದರೆ ಮಕ್ಕಳು ಅದನ್ನು ಪ್ರತೀಕಾರ ಭಾವನೆ ಜಾಗೃತವಾಗುತ್ತದೆ. ತಾವೇನು ಮಾಡಿದರೂ ತಂದೆ ತಾಯಿಗೆ ಹೇಳಲೇಬಾರದು ಎಂದು ಎಲ್ಲವನ್ನೂ ಮುಚ್ಚಿಡಲು ಪ್ರಯತ್ನಿಸುತ್ತಾರೆ. ಹಾಗಾಗಿ ಸ್ನೇಹದಿಂದ ಇರಿ. ಅದರಲ್ಲೂ ಹೆಣ್ಣು ಮಗುವಾದರಂತೂ ತಾಯಿ ಸ್ನೇಹಿತೆಯ ಹಾಗೆ ನೋಡಬೇಕು. ಆದ್ದರಿಂದ ಅವಳು ಎಲ್ಲವನ್ನೂ ನಿಮಗೆ ಬಿಚ್ಚಿ ಹೇಳಲು ಸಾಧ್ಯವಾಗುತ್ತದೆ. ವಿಷಯಗಳನ್ನೆಲ್ಲ ಹೇಳಿಕೊಳ್ಳಲು ಧೈರ್ಯ ಕೊಡುತ್ತದೆ. ಆದ್ದರಿಂದಲೇ ವಯಸ್ಸಿಗೆ ಬಂದ ಮಕ್ಕಳನ್ನು ಸ್ನೇಹಿತರಂತೆ ಕಾಣಬೇಕು ಎಂದು ಬಲ್ಲವರು ಹೇಳಿದ್ದಾರೆ. ಮಕ್ಕಳು ಬೆಳೆಯುತ್ತಾ ಬೆಳೆಯುತ್ತಾ ವಯಸ್ಸು ಬಂದಂತೆ ತಂದೆ ತಾಯಿಗಳ ಅಂಕೆ ಇಲ್ಲದೆ ಸ್ವಲ್ಪ ಸ್ವೇಚ್ಛೆಯನ್ನು ಬೇಕೆಂದು ಕೊಳ್ಳುತ್ತಾರೆ. ಆದರೆ ಇತ್ತ ತಂದೆ ತಾಯಿಗಳೋ ಈ ವಯಸ್ಸಿನಲ್ಲಿ ಮಕ್ಕಳು ಕೆಟ್ಟ ಹಾದಿ ಹಿಡಿದರೆ ಕಷ್ಟ ಎಂದು ಅವರನ್ನು ತಮ್ಮ ಅಂಕೆಯಲ್ಲಿಟ್ಟುಕೊಳ್ಳಲು ನೋಡುತ್ತಾರೆ. ಹೀಗಾಗಿ ಇದು ಇಬ್ಬರ ನಡುವೆ ಘರ್ಷಣೆ, ಜಗಳಗಳಿಗೆ ನಾಂದಿಯಾಗುತ್ತದೆ. ಈ ಪರಿಸ್ಥಿತಿಯನ್ನು ತಾಯಿ ಸರಿ ಮಾಡಬೇಕು. ಮಕ್ಕಳಿಗೆ ತಿಳಿ ಹೇಳಿ ಸರಿಯಾದ ದಾರಿಯಲ್ಲಿ ಅವರು ನಡೆಯುವಂತೆ ಮಾಡಿ. ಬೆಳೆಯುತ್ತಿರುವ ಮಕ್ಕಳಿಗೆ ಎಚ್ಚರಿಕೆಗಳನ್ನು ಹೇಳುವುದು ಒಳ್ಳೆಯದೇ. ಹಾಗೆಂದು ಒತ್ತಿ ಒತ್ತಿ ಹೇಳುತ್ತಾ ಅವರಿಗೆ ಬೇಸರ ತರಿಸಬೇಡಿ. ಅದರಿಂದ ಮಕ್ಕಳಿಗೂ ಬೇಸರವಾಗುತ್ತದೆ. ಮಕ್ಕಳಿಗೆ ಇಂದಿನ ಸಾಮಾಜಿಕ ಪರಿಸ್ಥಿತಿಯಲ್ಲಿ ಹೇಗಿರಬೇಕು, ಕಷ್ಟಗಳನ್ನು ಹೇಗೆ ಎದುರಿಸಬೇಕು ಎಂದು ಹೇಳಿಕೊಡಿ. ಅವರು ಸರಿಯಾದ ದಾರಿಯಲ್ಲಿ ಹೋಗುವಂತೆ ಮಾಡಿ. ಮಕ್ಕಳು ಎಷ್ಟೇ ದೊಡ್ಡವರಾದರೂ ತಂದೆ ತಾಯಿಗಳಿಗೆ ಅವರು ಇನ್ನೂ ಮಕ್ಕಳೇ. ಹಾಗೆಂದು ಅವರ ವಯಸ್ಸಿಗೆ ತಕ್ಕ ಬಾಧ್ಯತೆಗಳನ್ನು ಅವರು ಮಾಡಲು ಅಡ್ಡಿ ಬರಬೇಡಿ. ಅವರಿಗೂ ಹೊಣೆಗಾರಿಕೆ ಕೊಡಿ, ಅದರಲ್ಲೂ ಕುಟುಂಬದ್ದು. ಆಗ ಅವರಿಗೆ ಕಷ್ಟ ಸುಖಗಳು, ಕುಟುಂಬದ ಸಮಸ್ಯೆಗಳು ಅರ್ಥವಾಗುತ್ತವೆ. ಮಕ್ಕಳಿಗೂ ವಯಸ್ಸು ಬಂದಂತೆ ತಮ್ಮದೇ ಆದ ಅಭಿಪ್ರಾಯಗಳು, ತಮ್ಮ ದೇಹದ ನಿಲುವುಗಳು ಇರುತ್ತವೆ. ಅವರ ಅಭಿಪ್ರಾಯಗಳನ್ನು ಗೌರವಿಸಿದರೆ ನಿಮ್ಮ ಹಿರಿತನವನ್ನು ಗೌರವಿಸಿಕೊಂಡಂತೆಯೇ. ಧನ್ಯವಾದಗಳು.